Welcome back to my channel. ಸ್ನೇಹಿತರೆ, ಈ ದಿನ ತೋರಿಸ್ತಾ ಇರುವ ಪರಿಹಾರ ಬಂದು ಅಮಾವಾಸ್ಯೆಯ ದಿನ ಮಾಡಿಕೊಳ್ಳುವಂತಹ ಪರಿಹಾರ. ನೀವು ಮನೆ ಹತ್ರ ಮಾಡ್ಕೊಳ್ಬಹುದು, ನಿಮ್ಮ ಅಂಗಡಿ ವ್ಯಾಪಾರದ ಸ್ಥಳ ಎಲ್ಲಿರುತ್ತೆ ನೋಡಿ ಅಲ್ಲೂ ಕೂಡ ಮಾಡ್ಕೊಳ್ಬಹುದು. ಸಾಕಷ್ಟು ಜನಕ್ಕೆ ಮನೆಯಲ್ಲಿ ತುಂಬ ನೆಗೆಟಿವಿಟಿ ಇದ್ದರೆ ಅದರ ಪ್ರಭಾವ ಯಾವ ಥರ ಬೀರುತ್ತೆ ಅನ್ನೋದು ಕೂಡ ಸಾಕಷ್ಟು ಜನಕ್ಕೆ ಗೊತ್ತಿರಲ್ಲ. ಸುಮ್ಮನೆ ನಮಗೆ ಸಂಬಳ ಕಡಿಮೆ ಬರ್ತಾಯಿದೆ, ಮನೆಯಲ್ಲಿ ಕಿರಿಕಿರಿ ಜಗಳಗಳಿದೆ, ಮನೆಯ ಅಭಿವೃದ್ಧಿ ಹೊಂದುತ್ತಾ ಇಲ್ಲ ಮನೆಯಲ್ಲಿ, ಆ ಮನೆಯಲ್ಲಿರುವಂಥ ಸದಸ್ಯರು ಅಷ್ಟೇ ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಏನೇ ಕೆಲಸಕ್ಕೆ ಹೋದ್ರೂ ಆ ಕೆಲಸದಲ್ಲಿ ಫೈಲೂರ್ ಕಾಣೋದು, ಈ ರೀತಿ ಮಕ್ಕಳ ಅಭಿವೃದ್ಧಿ ಕೂಡ ಕಾಣಿರಲ್ಲ ಸ್ನೇಹಿತರೆ. ಇದೆಲ್ಲನೂ ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವಿಟಿ ಹಾಗೂ ನಮ್ಮ ಮನಸ್ಸಲ್ಲಿ ಕೂಡ ಒಂದು ನೆಗೆಟಿವಿಟಿನ ತುಂಬಿಕೊಂಡಿರ್ತೀವಿ, ಅದಕ್ಕೆಲ್ಲ ಈ ರೀತಿ ಕೂಡ ಒಂದು ನಡೀತಾ ಇರುತ್ತೆ. ಇದನ್ನು ಅಮಾವಾಸ್ಯೆ ದಿನಗಳಲ್ಲಿ ನಾವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಪರಿಹಾರನ ನೀವು ಈ ದಿನ ತೋರಿಸ್ತಾ ಇರುವಂತಹ ಪರಿಹಾರನ ಬಂದು ನಿಮ್ಮ ಮನೆಯ ಹೊಸ್ತಿಲ ಹತ್ತಿರ ಮಾಡಿಕೊಳ್ಳುವ ಪರಿಹಾರ. ಪ್ರತಿಯೊಬ್ಬರೂ ಅಷ್ಟೇ, ನಾವು ಮನೆಯಿಂದ ಒಳಗೆ ಹೋಗಬೇಕು ಅಂದರೆ, ಹೊರಗೆ ಪ್ರವೇಶ ಆಗಬೇಕು ಅಂದರೂ ಅಷ್ಟೇ, ಏನೇ ಇದ್ರೂ ಮನೆಯ ಬಾಗಿಲಿಂದ ಹೆಬ್ಬಾಗಿಲಿಂದ ಹೋಗಿ ಬರೋದು ಮಾಡ್ತೀವಿ. ಅಲ್ಲೇ ಈ ಒಂದು ಪರಿಹಾರ ಮಾಡ್ಕೊಳ್ಳೋದು. ಅದಕ್ಕೂ ಮುಂಚೆ ಇಲ್ಲೊಬ್ರು ಕಮೆಂಟ್ ಓದೋಣ. ಮ್ಯಾಮ್, ನೀವು ಹೇಳಿದ ನಿಂಬೆ ಹಣ್ಣಿನ ಪರಿಹಾರ ಮಾಡಿದೆ, ಪರಿಹಾರ ಸಿಕ್ಕಿದೆ. ನಮ್ಮ ಯಜಮಾನರಿಗೆ ಸ್ಯಾಲರಿ ಪ್ರಾಬ್ಲಮ್ ಆಗಿತ್ತು, ಈಗ ಎಲ್ಲ ಬಂತು, ತುಂಬ ಸಂತೋಷ ಆಯಿತು. Thank you so much ma'am. ದೇವಸ್ಥಾನದಲ್ಲಿ ತುಳಸಿ ಆಗಬೇಕು, ಅದು ಸಿಕ್ಕಿಲ್ಲ ಅಂದರೆ ಏನು ಮಾಡಬೇಕು, ಅದು ಒಂದು ಪರಿಹಾರ ಕೂಡ ಕೇಳ್ಕೊಂಡಿದ್ರು. ಇವರು ಯಜಮಾನ್ರಿಗೆ ಒಂದು ಸ್ಯಾಲ್ರಿ ತುಂಬ ಕಡಿಮೆ ಬರ್ತಾಯಿದೆ, ಪ್ರಾಬ್ಲಮ್ ಆಗ್ತಾಯಿದೆ, ಸತಾಯಿಸ್ತಾ ಇದ್ದಾರೆ, ಈ ರೀತಿ ಪಾಪ ತುಂಬ ನೋವಲ್ಲಿದ್ದರು ಈ ಸಿಸ್ಟರ್. ಅದಕ್ಕೋಸ್ಕರ ಅವ್ರಿಗೆ ನಿಂಬೆ ಹಣ್ಣಿನ ಪರಿಹಾರ ಹೇಳಿದ್ದೆ ಸ್ನೇಹಿತರೆ. ಆ ನಿಂಬೆ ಹಣ್ಣಿನ ಪರಿಹಾರ, 3 ನಿಂಬೆ ಹಣ್ಣಿಗಳ ಪರಿಹಾರ ಅಂದರೆ ಅದು ಪಂಚಮಿ ತಿಥಿ ಮಾಡಿಕೊಳ್ಳುವಂತಹ ಒಂದು ಪರಿಹಾರ ಆಗಿರೋದ್ರಿಂದ ಸಾಕಷ್ಟು ಜನಕ್ಕೆ ಆ ಪರಿಹಾರ ಮಾಡ್ಕೊಂಡಿರೋರಿಗೆ ಎಲ್ಲ ಒಳ್ಳೆಯದಾಗಿದೆ. ಅದರಲ್ಲಿ ಈ ಸಿಸ್ಟರ್ಗೂ ಕೂಡ ಒಬ್ರಿಗೆ ಒಳ್ಳೆಯದಾಗಿದೆ. ತುಂಬ ಧನ್ಯವಾದಗಳು ನಿಮಗೂ ಕೂಡ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಹೀಗೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು, ನಾನಿಲ್ಲಿ ದೀಪಗಳು 2 ತಗೊಂಡಿದ್ದೀನಿ. ಅದರಲ್ಲಿ ಎರಡಕ್ಕೂ ಕಲ್ಲುಪ್ಪು ತುಂಬಿಸಿದ್ದೀನಿ ಸ್ನೇಹಿತರೆ. ಈ ಕಲ್ಲುಪ್ಪು ಮಾತ್ರ ನಮಗೆ ಈ ಒಂದು ಪರಿಹಾರಕ್ಕೆ ಬೇಕಾಗುತ್ತೆ. ಒಂದು ನಿಂಬೆಹಣ್ಣು ತಗೊಳ್ಳಿ, ಯಾಕೆಂದರೆ ನಿಂಬೆಹಣ್ಣಿಗೆ ನಮ್ಮ ಒಂದು ಹಣಕಾಸಿನ ಸಮಸ್ಯೆ ಇರಬಹುದು, ಆರೋಗ್ಯ ಸಮಸ್ಯೆ, ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಕಾಣದೇ ಇರೋದಕ್ಕೆ ಇದಕ್ಕೆಲ್ಲದಕ್ಕೂ ತುಂಬ ಸೂಕ್ತವಾದಂತಹ ಒಂದು ವಸ್ತು ಆಗಿರೋದ್ರಿಂದ ಈ ಒಂದು ನಿಂಬೆಹಣ್ಣು ಕಲ್ಲುಪ್ಪು ಎಂತಹ ಒಂದು ಪ್ರಭಾವ ಬೀರುತ್ತೆ ಅನ್ನೋದು ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ ಈ ಒಂದು ಪರಿಹಾರನ ಸ್ನೇಹಿತರೆ. ಆ ಪರಿಹಾರ ಬಂದು ನೀವು ಅಮಾವಾಸ್ಯೆ ದಿನ ಸಂಜೆ ಮಾಡ್ಕೊಳ್ಬೇಕಾಗುತ್ತೆ. ಸಂಧ್ಯಾಕಾಲದಲ್ಲಿ ನಾವು ಮನೆಯ ಹೊಸ್ತಿಲತ್ರ ಈ ಪರಿಹಾರನ ನೀವು ಮಾಡ್ಕೊಳ್ಳಿ. ಸಾಕಷ್ಟು ಜನ ಹೊಸ್ತಿಲು ಪೂಜೆ ಮಾಡ್ಕೊಳ್ಳೋದು ಅವರವರ ವಿಧಾನದಲ್ಲಿ ಇರುತ್ತೆ. ನೀವು ಯಾವ ಥರ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಇಟ್ಟು ರಂಗೋಲಿ ಹಾಕಿ ಪೂಜೆ ಮಾಡ್ತೀರೋ ಅದೇ ಥರನೇ ಆ್ಯಸ್ ಯೂಶ್ವಲ್ ಮಾಡ್ಕೊಳ್ಳಿ. ಅದ್ರ ಜೊತೆ ನೋಡಿ ಚಿಕ್ಕದಾಗಿ 2 ದೀಪಗಳನ್ನು ತಗೊಳ್ಳಿ ಸ್ನೇಹಿತರೆ. ಮಣ್ಣಿನ ದೀಪ ನೀವು ಮನೆಯಲ್ಲೇ ಇರುತ್ತೆ, ಆ ದೀಪಗಳನ್ನ ತಗೊಂಡ್ರೆ ಸಾಕು. ಅದರಲ್ಲಿ ಕಲ್ಲುಪ್ಪನ್ನು ಹಾಕ್ಕೊಳ್ಳಿ, ಪೂರ್ತಿ ತುಂಬಿಸೋದಕ್ಕೆ ಹೋಗಬೇಡಿ, ಒಂದು ಮುಕ್ಕಾಲಾಗೋಷ್ಟು ಹಾಕ್ಕೊಂಡ್ಬಿಟ್ಟು ಇಲ್ಲಿ ನಾನು ತೋರಿಸಿದ್ದೀನಿ, ಇದೇ ಥರ ನೀವು ಮಾಡ್ಕೊಳ್ಬಹುದು. ಒಂದು ನಿಂಬೆಹಣ್ಣು ಚೆನ್ನಾಗಿರುವಂತಹದ್ದು. ನೀವು ಯಾವುದೇ ಒಂದು ಪರಿಹಾರ ಈ ಅನುಷ್ಠಾನಗಳು ಮಾಡಿಕೊಳ್ಳುವಾಗ ನಿಂಬೆಹಣ್ಣಿನ ಪರಿಹಾರ ಮಾಡ್ಕೊಳ್ಬೇಕಾದ್ರೆ ಹಳದಿ ಕಲ್ಲರ್ ಇರುವಂತಹ ನಿಂಬೆಹಣ್ಣನ್ನು ತಗೊಳ್ಳಿ, ಗ್ರೀನ್ ಕಲ್ಲರ್ ಇರುವಂಥದ್ದನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ಅದು ಹಸಿಯಾಗಿರುತ್ತೆ, ನಮ್ಮ ಒಂದು ಅನುಷ್ಠಾನಗಳಿಗೆ ಅದು ಪರಿಹಾರಕ್ಕೆ ಆಗಿ ಬರಲ್ಲ. ಅದಕ್ಕೋಸ್ಕರ ತಿಳಿ ಹಳದಿ ಕಲ್ಲರಲ್ಲಿ ಇರುವಂತಹ ನಿಂಬೆಹಣ್ಣು ಚೆನ್ನಾಗಿರುವಂಥದ್ದನ್ನ ಒಂದು ತಗೊಂಡು 2 ಹೋಳಾಗಿ ಮಾಡಿ ಸ್ನೇಹಿತರೆ. ಈ ಪರಿಹಾರನೆಲ್ಲ ನೀವು ಹೊಸ್ತಿಲ ಹೊರಗೆ ಮಾಡ್ಕೊಳ್ಬೇಕಾಗುತ್ತೆ. ಮನೆಯಲ್ಲಿ ಎಲ್ಲ ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮನೆಯ ಹೊರಗೆ ನೀವು ಪ್ಲೇಟಲ್ಲಿ ಇಟ್ಕೊಂಡು ನಿಂಬೆಹಣ್ಣನ್ನು ಕಟ್ ಮಾಡೋದು ಕೂಡ ಮನೆಯ ಹೊರಗೆ ಮಾಡ್ಕೊಳ್ಬೇಕಾಗುತ್ತೆ. ಈ ಕಲ್ಲುಪ್ಪನ್ನ ತುಂಬಿಸಿರ್ತೀರ, 2 ದೀಪಗಳಿಗೆ 2 ಹೋಳು ನಿಂಬೆಹಣ್ಣು ಮಾಡಿರ್ತೀರ. ಒಂದಕ್ಕೆ ಅರಿಶಿನ, ಇನ್ನೊಂದಕ್ಕೆ ಕುಂಕುಮ. ನೋಡಿ ಇಲ್ಲಿ ತೋರಿಸಿದ್ದೀನಿ ಸೇಮ್ ಅದೇ ಥರನೇ ನೀವು ಹಚ್ಚಿಬಿಟ್ಟು ಮನೆಯ ಹೊರಗೆ ಈ ಕಡೆ ಆ ಕಡೆ ಹೊಸ್ತಿಲ ಹತ್ರ ನೀವು ಇಡಿ ಸ್ನೇಹಿತರೆ. ಇದನ್ನು ಇಟ್ಟುಬಿಟ್ಟು ನೀವು ಇನ್ನು ಆ್ಯಸ್ ಯೂಶ್ವಲ್ ಯಾವ ಥರ ದೀಪ ಹಚ್ಚುತ್ತೀರೋ, ಸಾಂಬ್ರಾಣಿ ಬತ್ತಿ ಹಚ್ಚಿ ನೀವು ಪೂಜೆ ಮಾಡ್ತೀರೋ ಆ ಥರ ಮಾಡ್ಕೊಳ್ಬಹುದು. ಇಷ್ಟೇ ಸರಳವಾಗಿ ಏನಾದರೂ ನೀವು ಈ ಅಮಾವಾಸ್ಯೆ ದಿನ ಮಾಡ್ಕೊಂಡಿದ್ದೇ ಆದರೆ ಎಲ್ಲ ಕಷ್ಟಗಳೂ, ಈ ಸರ್ವ ಕಷ್ಟಗಳು ಅಂತ ಹೇಳ್ತೀವಿ ನೋಡಿ, ಮೊದಲೆಲ್ಲ ಒಂದೊಂದು ಕಷ್ಟಕ್ಕೆ ನಾವು ಕೇಳ್ಕೊಳ್ಳೋದಿರುತ್ತೆ. ಈ ರೀತಿಯಾದಂತಹ ಶಕ್ತಿಶಾಲಿಯಾದ ಪರಿಹಾರಗಳು ಎಲ್ಲ ಕಷ್ಟಗಳಿಗೂ, ಸರ್ವ ಕಷ್ಟಗಳಿಗೂ ನಿವಾರಣೆ ಆಗುವಂತಹ ಅಷ್ಟು ಶಕ್ತಿಯುತವಾದ ಪರಿಹಾರ ಆಗಿರೋದ್ರಿಂದ ಇದನ್ನು ನೀವು ಆಚೆ ಇಟ್ಟು ಪೂಜೆ ಮಾಡಿಬಿಟ್ಟು ಹೊಸ್ತಿಲ ಹತ್ರ ಆ ಕಡೆ ಈ ಕಡೆ, ಆಮೇಲೆ ಮಾರನೇ ದಿನ ಅದನ್ನು ನೀವು ತೆಗೆದು ಈ ಕಲ್ಲುಪ್ಪನ್ನು ನೀರಲ್ಲಿ ಕರಗಿಸ್ಬಿಟ್ಟು ಗಿಡಗಳಿಗೆ ಹಾಕೋದಕ್ಕೆ ಹೋಗಬೇಡಿ ಸ್ನೇಹಿತರೆ, ಗಿಡಗಳು ಒಣಗೋಗುತ್ತೆ. ಯಾರು ತುಳಿದೇ ಇರುವ ಜಾಗದಲ್ಲಿ ಆ ನೀರನ್ನ ಹಾಕಿ, ಹಾಗೂ ನಿಂಬೆಹಣ್ಣನ್ನು ಅಷ್ಟೇ ಯಾರು ತುಳಿದೇ ಇರುವ ಜಾಗದಲ್ಲಿ ಹಾಕಬೇಕು. ಯಾಕೆ ಅಂದರೆ ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವಿಟಿನ ಓಡಿಸೋದಕ್ಕೆ, ನಮಗೆ ಸಕಾರಾತ್ಮಕವಾಗಿ ಬರೋದಕ್ಕೋಸ್ಕರ, ಬೇರೆಯವ್ರಿಗೆ ಏನು ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇದನ್ನು ತುಳಿದೇ ಇರುವ ಜಾಗದಲ್ಲಿ ಹಾಕಿ ಅಂತ ಹೇಳ್ತಾ ಇರೋದು. ಈ ರೀತಿ ನೀವು ಅಮಾವಾಸ್ಯೆ ಹುಣ್ಣಿಮೆಗಳ ದಿನ ನಿಮ್ಮ ವ್ಯಾಪಾರದ ಸ್ಥಳದಲ್ಲೂ ಮಾಡಿಕೊಂಡು ನೋಡಿ, ನಿಮ್ಮ ಮನೆಯ ಹತ್ತಿರ ಕೂಡ ಮಾಡಿಕೊಂಡು ನೋಡಿ.
ಎಷ್ಟು ಚೆನ್ನಾಗಿರುತ್ತೆ. ಎಲ್ಲ ಮಾಡ್ಕೊಳ್ಳೋದು ಮನೆಯ ಹೊರಗೆ ಅಂತ ಹೇಳಿದ್ದೀನಿ. ಇದನ್ನೆಲ್ಲ ನೀವು ಕೂಡ ಒಮ್ಮೆ ಮಾಡಿಕೊಂಡು ಅದರ ಒಂದು ಪ್ರಭಾವ ಯಾವ ಥರ ಇರುತ್ತೆ ಅನ್ನೋದು ನೀವು ಕೂಡ ಇದನ್ನು ಮಾಡ್ಕೊಂಡಾಗ ಗೊತ್ತಾಗುತ್ತೆ. ಇಷ್ಟೇ ಸುಲಭವಾಗಿ ಸ್ನೇಹಿತರೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.